ಈ ನಿಮ್ಮ ಆಸ್ತಿ ಬೆಲೆ ಮೌಲ್ಯ ಜಾಸ್ತಿ ಆಗಬೇಕು. ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು, ಇಲ್ಲಿಂದ ನಮ್ಮ ಸಂಗಮದವರೆಗೂ ನಾವು ಬೆಂಗಳೂರವರು, ಕುಣಗಲ್ ಬಾರ್ಡರ್ವರೆಗೂ ನಾವು ಬೆಂಗಳೂರು ಜಿಲ್ಲೆಯವರು. ಆ ಬೆಂಗಳೂರಿನ ಸ್ವಾಭಿಮಾನ, ಉದ್ಯೋಗವನ್ನ ನಿಮ್ಮ ಮನೆ ಬಾಗಿಲಿಗೆ ಸೃಷ್ಟಿಯಾಗಬೇಕು, ಬೆಂಗಳೂರಿಗೆ ಅನುಕೂಲ ಆಗಬೇಕು. ನಾನೇ ಬೆಂಗಳೂರಿನ ಮಂತ್ರಿ, ನಾನೇ ಮೆಟ್ರೋಗೆ ಮಂತ್ರಿ. ಈಗಾಗಲೇ ಬಿಡದಿವರೆಗೂ ಕೂಡ ಮೆಟ್ರೋ ಬರ್ಲಿಕ್ಕೆ ತಯಾರನ್ನ ಸಿದ್ಧತೆಯನ್ನ ನಾನು ಮಾಡ್ತಾ ಇದ್ದೇನೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದನ್ನ ಬಿಡದಿ ಪ್ರಾಧಿಕಾರ ಅಲ್ಲ, ಇದು ಮುಂದಕ್ಕೆ ಗ್ರೇಟರ್ ಬ್ಯಾಂಗ್ಳೂರ್ ಪ್ರಾಧಿಕಾರ, ಒಂದು ಹೊಸ ಬೆಂಗಳೂರನ್ನೇ ಈ ಬಿಡದಿಯಲ್ಲಿ ರಚನೆ ಮಾಡುವಂತ ವ್ಯವಸ್ಥೆಯನ್ನ ನಾನು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇನೆ ಅನ್ನೋ ಮಾತನ್ನ ಹೇಳಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ಎಲ್ಲ ನನ್ನ ತಾಯಂದಿರಿಗೆ ಮುಂದಕ್ಕೆ ಎಲೆಕ್ಷನ್ಗೆ ನೀವು ಯಾರು ದಳಕ್ಕೆ ಹಾಕಿರೋ, ಬಿಜೆಪಿಗೆ ಹಾಕಿರೋ ನೀವೇ ಮಾತಾಡ್ತಿರ್ತಾರೆ ಅಕ್ಕಪಕ್ಕ.